ಜಯಂತಿಯ ಶುಭಾಶಯಗಳನ್ನು ಕೋರುತ್ತೇನೆ. ಛತ್ರಪತಿ ಶಿವಾಜಿಯವರು ಈ ದೇಶ ಕಂಡ ಪ್ರತಿಮಾ ವೀರ ನಾಯಕ, ಎಲ್ಲದಕ್ಕೂ ವಿಶೇಷ ಅವರೊಬ್ಬ ಜಾತ್ಯತೀತ ನಾಯಕ. ಅವರು ಎಂದೂ ತಮ್ಮ ರಾಜ್ಯದಲ್ಲಿ ಹಿಂದೂ ಮುಸ್ಲಿಂ ಜಾತಿ ಭೇದ ಮಾಡದೆ ತಮ್ಮ ರಾಜ್ಯವನ್ನು ನಡೆಸಿದವರು. ಈ ದೇಶದ ಹೆಮ್ಮೆಯ ಪುತ್ರ ಶಿವಾಜಿ ಮಹಾರಾಜರು ಎಲ್ಲರಿಗೂ ಅಷ್ಟೇ ಪ್ರಿಯರು. ಅವರ ಸೈನ್ಯದಲ್ಲಿ ಸುಮಾರು 40%, 40%ದಷ್ಟು ಮುಸ್ಲಿಮರು ಇರ್ತಿದ್ರು. ಅವರು ಆರಕ್ಷಕರು ಏನಿರ್ತಿದ್ರು, ಬಾಡಿಗಾರ್ಡ್ಸ್, ಅದರಲ್ಲಿ 60% ಮುಸ್ಲಿಮರಾಗಿರ್ತಿದ್ರು. ಇದಕ್ಕಿಂತ ಮೀರಿ ಯಾವಾಗ ಅವರು ಅಫ್ಜಲ್ ಖಾನ್ ಅವ್ರಿಗೆ, ಯಾಕಂದ್ರೆ ಅಫ್ಜಲ್ ಖಾನ್ ಅವ್ರದ್ದು ಭಾಳ ಆವಾಗ ಇದು ಹೇಳಾಗ್ತಿತ್ತು. ನಿನ್ನೆ ಅಫ್ಜಲ್ ಖಾನ್ ಅವ್ರ ಮೇಲೆ ಅವರ ಹಲ್ಲೆ ಅವ್ರದ್ದು ಯುದ್ಧದಲ್ಲಿ, ಇಬ್ಬರ ಯುದ್ಧದಲ್ಲಿ ಕೊನೆಯ ಗಳಿಗೆಯಲ್ಲಿ ಅವರಿಗೆ ಆ ಹುಲಿ ಉಂಗುರತೆಯನ್ನು ಇತ್ತು, ಅದೊಂದು ವಿಶೇಷ ಆಯುಧ, ಅದನ್ನು ಕೊಟ್ಟವನು ಒಬ್ಬ ಮುಸ್ಲಿಮ್ನಾಗಿದ್ದನು. ಇಂಥ ಒಂದು ದೇಶದ ಇತಿಹಾಸ ಇರುವಾಗ ಶಿವಾಜಿ ಮಹಾರಾಜ್ ಇದ್ದಾಗ ಮೊನ್ನೆ 4ನೇ ತಾರೀಕಿಗೆ ಏನು ನಮ್ಮದು ನಗರ ಶಾಸಕರ ನಾಯಕತ್ವದಲ್ಲಿ ಇನ್ನೊಬ್ಬರು ಹೈದರಾಬಾದಿಂದ ನಮ್ಮ ಗೋಶಾ ಮಹಲ್ ಕ್ಷೇತ್ರದ ಶಾಸಕರಾದ ರಾಜಾ ಸಿಂಗ್ ಅವರು ಇಲ್ಲಿ ಬಂದು ಒಂದು ಮೆರವಣಿಗೆ ಮಾಡಿ, ಅದಕ್ಕೆ ನಮ್ದು ಆಕ್ಷೇಪ ಇಲ್ಲ. ಬಟ್ ಏನಿದೆಪ್ಪ ಅಂತಂದ್ರೆ ಆ ಮೆರವಣಿಗೆ ಶಿವಾಜಿ ಛತ್ರಪತಿ ಮಹಾರಾಜ್ ಅವರ ಜಯಂತಿ ಅಂಗವಾಗಿತ್ತು. ಬಟ್ ಅದು ಯಾವಾಗ ಅದು ಮೆರವಣಿಗೆ ಮುಗೀತು, ಅದು ನಮ್ಮ ಶಿವಾಜಿ ಸರ್ಕಲ್ನಲ್ಲಿ, ಆವಾಗ ಅದರ ಬಗ್ಗೆ ಒಂದು ಚಕಾರ ಯಾರೂ ಶಿವಾಜಿಯವರ ಗುಣಗಾನ ಆಗಲಿಲ್ಲ. ಶಿವಾಜಿಯವರ ಚರಿತ್ರೆ, ಅವರ ಶೌರ್ಯ, ಅವರ ಆಡಳಿತ ಪದ್ಧತಿ, ಅವರು ಯಾವ ಥರ ಹಣಕಾಸಿನ ಇದು ಮಾಡಿದರು, ಯಾವ ಥರ ಅವರು ದಿಲ್ಲಿಯ ಗದ್ದೆಗೆ ತನಕ ಹೋಗಿ ಇದು ಮಾಡಿದರು. ಅದರ ನಂತರ ಇಡೀ ದೇಶದಲ್ಲಿ ಒಂದು ಶಿವಾಜಿ ಮಹಾರಾಜರ ಮರಾಠರ ಒಂದು ಆಳ್ವಿಕೆ ಸುಮಾರು ಕಾಲ ನಡೆದು ಹೋಯಿತು. ಅದರ ಬಗ್ಗೆ ಏನೂ ವಿಚಾರ ಆಗಲಿಲ್ಲ. ನಾವು ಶಿವಾಜಿಯವರಿಂದ ಏನು ಕಲಿಬೇಕನ್ನೋದು ಯಾರೂ ಇಬ್ಬರು ಮಹಾನಾಯಕರು ಹೇಳಿಲ್ಲ. ಬದಲಾಗಿ ಅವರು <clears throat> ಬಿಜಾಪುರದ ಒಂದು ಶಾಂತಿ ವಾತಾವರಣ, ಹಿಂದೂ ಮುಸ್ಲಿಂ ಏನು ಇಲ್ಲಿ ನಾವು ಅಣ್ಣತಮ್ಮರಿಗತ್ತೆ ಇದ್ದೇವೆ, ಈ ಶಾಂತಿ ಕರುಡೋಕ್ಕೆ ಕೆಲಸಕ್ಕಾಗಿ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡಿದ್ದು ನಿಮ್ಮೆಲ್ಲರ ಕ್ಷಮೆ ಇದೆ. ಯಾಕಂದ್ರೆ ಸಾಕಷ್ಟು ಜನ ನಾವೆಲ್ಲರಲ್ಲಿ ಇದೂ ಇದ್ದೇವೆ, ಇಲ್ಲಿ ಐ ವಿಟ್ನೆಸ್ ಎಷ್ಟು ಜನ ಹೋಗಿದ್ರು ನಮ್ಗೆ ಫಾಲೋ ಮಾಡೋರು, ನಮ್ಮ ಜೊತೆ ಗೆಳೆಯರು, ಅದು ಅವರಿಂದ ಕೇಳಿದಾಗ ಭಾಳ ಬೇಜಾರಾಯ್ತು. ನಂತರ ವಿಡಿಯೋಗಳು ನಿಮ್ಮ ಮುಂದಿದ್ದಾವೆ, ಅದರಲ್ಲಿ ಯಾವ ಥರ ನಮ್ಮ ನಗರದ ಶಾಸಕರು ಪದೇ ಪದೇ ಒಂದು ಪ್ರತ್ಯೇಕ ಕೋಮಿಗೆ ಪ್ರಚೋದಿಸುವ ಸಲುವಾಗಿ ಅವಾಚ್ಯ ಶಬ್ದಗಳು, ಅದು ನಾನು ನಿಮ್ಮ ಮುಂದೆ ಹೇಳಲಿಕ್ಕೂ ಆಗೋದಿಲ್ಲ. ಆ ಥರ ಅವರು ದೇಶದ ದ್ರೋಹಿಗಳು, ಅವ್ರಿಗೆ ಹಿಂಗೆ ಪಾಕಿಸ್ತಾನಕ್ಕೆ ಕಳಿಸ್ಬೇಕು, ಅದೇ ಹೇಳಿದ್ದೇ ಹಾಡ, ಬೇರೆ ಏನಿಲ್ಲ. ಇಂಥವೆಲ್ಲ ಕೆಲಸ ಮಾಡೋದ್ರಿಂದ ಅವ್ರಿಗೆ ಮಾಡ್ಲಿಕ್ಕೆ ಸಾಕಷ್ಟು ಕೆಲಸ ಇದೆ. ಅವರೊಬ್ಬ ಶಾಸಕರು, ಸತತವಾಗಿ 2-3ನೇ ಸಲ ಶಾಸಕರವರು. ಇಂಥ ಒಂದು ಶಾಸಕರಿಗೆ ಮಾಡಲಿಕ್ಕೆ ಈ ಬಿಜಾಪುರ ಐತಿಹಾಸಿಕ ಸ್ಥಳ.
ಇಂಥ ಒಂದು ಐಸಿಸ್ ಸ್ಥಳದಲ್ಲಿ ಅವ್ರಿಗೆ ಮಾಡಲಿಕ್ಕೆ ಸಾಕಷ್ಟು ಕೆಲಸ. ಇದಕ್ಕೊಂದು ಐತಿಹಾಸಿಕ ನಮ್ಮದು ಒಂದು ಕಾಲದಲ್ಲಿ Bijapur ನಗರ ಇಡೀ ಜಗತ್ತಿನ ಭೂಪಟದಲ್ಲಿ ಒಂದು ದೊಡ್ಡ ಇದು ನಗರವನ್ನಾಗಿತ್ತು. ಅದು ಇವತ್ತು ಯಾರೂ ಮಾತಾಡೋರಿಲ್ಲ. ಇಲ್ಲಿ ಐತಿಹಾಸಿಕ ಸ್ಥಳಗಳನ್ನು ಬೆಳೆಸಿ ಇಲ್ಲಿಯ ನಮ್ಮ ದೇಶದ ಪ್ರವಾಸೋದ್ಯಮನ ಬೆಳೆಸುವಲ್ಲಿ ಅವರು ಕೆಲಸ ಮಾಡಿದ್ರಂದ್ರೆ ಬಹುಶಃ ಈ ನಗರದ ಜನರು ಅವ್ರಿಗೆ ಅಮರವಾಗಿ ಮಾಡಿಸ್ತಿದ್ರು. ಆದ್ರೆ ಅವ್ರು ಎಲ್ಲೋ ಒಂದು ಹಿಂದೂ ಮುಸ್ಲಿಂ ಡಿವೈಡ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಿದ್ದು ಅದು ಅವ್ರಿಗೆ ಸಾಧ್ಯನೂ ಆಗೋಲ್ಲ. ಯಾಕಂದ್ರೆ ಒಂದು ಬಿಜಾಪುರದ ಒಂದು ನೀವು ಇತಿಹಾಸ ತೆಗೆದು ನೋಡಿದ್ರೆ ಇಡೀ ದೇಶದಲ್ಲಿ ಗಲಭೆ ಆದರೂ ಬಿಜಾಪುರದಲ್ಲಿ ಆಗಿಲ್ಲ. ಯಾವಾಗ ಬಾಬ್ರಿ ಮಸ್ಜಿದ್ ಇದು ಆದಾಗ ಬಿದ್ದಾಗ ಇಡೀ ದೇಶದೊಳಗೆ ಆಗಿದ್ದು. ಆದರೆ ಒಂದು Bijapur ಒಂದು ನಗರ ಇತ್ತು, ಇಲ್ಲಿ ಒಂದು ಸಣ್ಣ ಘಟನೆನೂ ಆಗಿತ್ತು. ಅದಕ್ಕಿಂತ ಮುಂಚೆ ಅದರ ನಂತರ ಬಾಂಬೆ ಬ್ಲಾಸ್ಟ್ ಆಗಾಗೂ ಸಾಕಷ್ಟು ದೇಶದಲ್ಲಿ ಗಲಭೆ ಆದರೂ ಇಲ್ಲಿ ಆಗಲಿಲ್ಲ. ಇಂಥ ಒಂದು ಸ್ಥಿತಿ ಅದಕ್ಕಿಂತ ಮುಂಚೆನೂ ತೆಗೆದು ನೋಡ್ರಿ, ಇಲ್ಲಿ ಬಿಜಾಪುರೊಳಗೆ ಎಂದು ಹಿಂದೂ ಮುಸ್ಲಿಮ್ಗಳು ಯಾವುದೇ ಲೀಡರ್ ಬರಲಿ, ಅವರು ಎಲ್ಲಿ ಯಾವುದೇ ಒಂದು ಧರ್ಮೀಯರಿರಲಿ, ಅವರು ಪ್ರಚೋದನೆಕಾರಿ ಭಾಷಣ ಮಾಡಿ ಇಲ್ಲೇನ್ರಿ ಹಿಂದೂ ಮುಸ್ಲಿಂ ಐಕ್ಯತೆಯನ್ನು ಕೆದಡಿಸ್ತಾ ಅಂತಂದ್ರೆ ಅದು ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಆ ಥರ ಬೆಳ್ಕೊಂಡು ಬಂದೆವು. ಎರಡೂ ಸಂಸ್ಕೃತಿ ಕೂಡಿ ಗಂಗಾ ಜಮ್ನಿ ತೆಹಜೀಬ್ ಅಂತೀವಲ್ಲ, ಗಂಗಾ ಜಮ್ನಾ ಸಂಸ್ಕೃತಿ ಕೂಡಿ ಬಂದಿದ್ದ ಈ ನಗರವನ್ನು ಹಾಳು ಮಾಡಲಿಕ್ಕೆ ನಗರ ಶಾಸಕರು ನಾಯಕ ನೇರವಾಗಿ ಅವ್ರ ಮ್ಯಾಗ ಮಾಡ್ತೇವೆ, ನಗರ ಶಾಸಕ ಕದರ್ಸ್ಲಾಕತ್ತಾರೆ. ಅದು ಅವ್ರು ಮಾಡಬಾರ್ದು. ಅವ್ರು ಮಾಡಿದ್ದ ಎಲ್ಲನೂ ಅಸಂವಿಧಾನಿಕ ಸಂಬಂಧಗಳು ಯೂಸ್ ಮಾಡಿದ್ದಕ್ಕೆ ನಾವು ನಿನ್ನೆಯ ದಿನ ಅವ್ರ ಅಗೇನೆಸ್ಟ್ ನಮ್ಮ ಗಾಂಧಿ ಚೌಕ್ ಪೊಲೀಸ್ ಸ್ಟೇಷನಲ್ಲಿ FIR ಮಾಡಿದ್ದೆವು. ಆ FIR copy ನಿಮಗೆಲ್ಲ PDF ಮುಖಾಂತರ ತಲುಪ್ಯದ. ಯಾರಿಗಾದ್ರೂ ಹಾರ್ಡ್ ಕಾಪಿ ಬೇಕಾದರೂ ನಮ್ಮ ಜನ ಕೊಡ್ತಿದ್ದ. FIR ದಾಖಲಿಸ್ತಿದ್ದು. ನಾವು ಸಂಕ್ಷಿಪ್ತವಾಗಿ ಹೇಳೋದಿಷ್ಟೇ, ಅವ್ರಿಗೆ ಆದಷ್ಟು ಬೇಗನೆ ಬಂಧನ ಮಾಡಿ ಅವ್ರಿಗೆ ಯಾವ್ಯಾವ ನೀವು ಕಲಮ ಹಚ್ಚಿ ಫಿರ್ಯಾದಿ ಆಗಿದ್ದೇನೋ ಆ ಕಲಮದಿಂದ ಏನು ಶಿಕ್ಷೆ ಬೇಕು ಆಗಬೇಕು. ಯಾಕಂದರೆ ಬರುವ ದಿನಗಳಲ್ಲಿ ಬೇರೆಯವರಿಗೆ ಅದೊಂದು ಇದು ಹೋಗಬೇಕು ಅಂತ ಸಂದೇಶ ಹೋಗಬೇಕಾಗಿದೆ. ಇಲ್ಲಿ ಒಂದು ಭಾವೈಕ್ಯತಾ ಮಂಚದಿಂದ ನಾವು ಮಾಡ್ಲತ್ತೇವೆ. ನಾವು ಯಾವುದೋ ಪಾರ್ಟಿಲೇ ಇದರಲ್ಲೇ ಮಾಡ್ಲಾಗ್ತಿಲ್ಲ, ಅಥವಾ ಯಾವುದೋ ಧರ್ಮದ ಒಂದು ಸಂಘಟನೆಯಿಂದ ಇಲ್ಲಿ ಮಾಡ್ತಾ ಇಲ್ಲ. ಇಲ್ಲಿ ನಾವು ಎಲ್ಲರೂ ಕೂಡಿ ಇಲ್ಲಿ ಕೂತಿದ್ದು ಒಂದೇ ಒಂದು ಈ ಬಿಜಾಪುರದ ಶಾಂತಿ ಕದಡಬಾರ್ದು ಅಂತೇಳಿ ಒಂದು ನಮ್ಮದು ಪ್ರಯತ್ನ ಇದೆ. ಅವರು ಆ ಥರ ಮಾಡೋದು ಏನು ಜರೂತಿಲ್ಲ. ಇಲ್ಲಿ ಸಾಕಷ್ಟು MLAಗಳು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡ್ಲಾಕ್ತಾರೆ. ಹಿಂದೊಮ್ಮೆ ಟೊಪ್ಪಿ ಹಾಕೊಂಡರು ಬುರ್ಕಾ ಹಾಕೋದು ಬರಬೇಡತ್ತಂದ್ರು. ಆದರೆ ಇಲ್ಲಿ ನಾವು ಗಲಭೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ, ಯಾಕಂದ್ರೆ ಅವ್ರದ್ದು ವೈಯಕ್ತಿಕ ಚಾಯ್ಸ್ ಅದು. ಆದ್ರೆ ನೀವು ಒಬ್ಬರು ಕಮ್ಯುನಿಟಿ ಒಬ್ರಿಗೆ ಯಾರಿಗೆ ತೊಗೊಂಡು ನೀವು ಇದು ಮಾಡಿದಾಗ, ಧರ್ಮಕ್ಕೆ ನಿಂದನೆ ಮಾಡಿದಾಗ, ಒಂದು ಇಡೀ ಸಮಾಜವನ್ನು ನಿಂದೆ ಮಾಡಿದಾಗ ಬೇರೆ ಸಮಾಜದವರು ಇಲ್ಲಿ, ಯಾಕಂದರೆ ನಾವು ಧರ್ಮ ಬೇರೆ ಇರ್ಬೋದು, ಈ ಸಮಾಜ ಒಂದೇ ಅದ Bijapur, ಎಲ್ಲರೂ ಕೂಡಿ ಅದಕ್ಕೆ ನಾವು ಇವತ್ತು ಖಂಡನೆ ಮಾಡ್ತೇವೆ, ಅದಕ್ಕೆ ಪ್ರತಿರೋಧ ಮಾಡ್ತೇವೆ. ಬರುವ ದಿನಗಳಲ್ಲಿ ಅವರು ತಮ್ಮ ನಡವಳಿಕೆ ತಮ್ಮ ಚಾಳಿ ಬಿಡಲಿಲ್ಲ ಅಂದ್ರೆ, ಯಾಕಂದ್ರೆ ಅವ್ರ ಭಾಷೆ ನೋಡಿದ್ರೆ ಅವ್ರಿಗೆ ವಿಚಿತ್ರ ಅನಿಸ್ತದೆ, ಎಲ್ಲಿದ್ದಿದ್ದು ಭಾಷೆ ಅದ ಅಂತೇಳಿ. ಅವರೊಂದು ಶಾಸಕರಾಗಿ ಆಗ್ಲಾಕ ಒಂದು ಅರ್ಹರು ಅದಾರೋ ಇಲ್ಲೋ ಅಂತ ಒಮ್ಮೆ ನಮ್ಗೆ ಅನಿಸ್ತಿರ್ತದೆ. ನಮ್ಮ Bijapur ನಗರದ, ವಿಜಯಪುರ ನಗರದ ಇದೊಂದು ದೊಡ್ಡ ದುರ್ದೈವ ಇದು. ಇಂಥ ಶಾಸಕರು ಬಂದು ಬಿಜಾಪುರನೂ ಇದು ಆಗಲಿಲ್ಲ, ಯಾವುದು ಬೆಳವಣಿಗೆನೂ ಆಗ್ತಾಯಿಲ್ಲ ಅಂಥೇಳಿ ಮತ್ತೊಮ್ಮೆ ಅವರಿಗೆ ನಾನು ಜಿಲ್ಲಾಡಳಿತ ಮುಖವಾಗಿ ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೂ ನಾವು ಭೇಟಿ ಆಗ್ಲಕ್ಕ ಇದು ಮಾಡ್ಲಾಕ್ತೀವಿ. ಒಂದೇ ಒಂದು ನಮ್ದು ಏನಪ್ಪ ಅಂದ್ರೆ ಅವ್ರಿಗೆ ಆಗಸ್ಟ್ ಬೇಗನೆ ಬಂಧಿಸಿ ಅವ್ರಿಗೆ ತಾಕೀತು, ಅವ್ರಿಗೆ ಶಿಸ್ತಿನ ಕ್ರಮ ಕರ್ಕೊಂಡು.
ನಾವು ಕಂಪ್ಲೇಂಟ್ ಮಾಡಿದ್ದು ಇಬ್ಬರಿಗೂ ಮೇಡಮ್, ಎರಡು.
ಹಾಂ, ಇಬ್ಬರು ಆಗ್ಯಾವ.
ಈಗ ಮುಂದಿನ ಇದನ್ನು ನಮ್ಮ ಸೋಮನಾಥ್ ಕಳಿಮನಿ ಸಾಹೇಬ್ ಮಾಡ್ತಾರೆ. ಅದೇ ಸರ್, ಅವ್ರು ಪ್ರಚೋದನಾಕಾರಿ ಇದು ಹೇಳಿಕೆ ಅದಾವಲ್ರಿ ಎಲ್ಲ, ಅದು ನಿಮ್ಗೆ ಕೊಡ್ತೇವೆ.
ಆ ಹೇಳಿಕೆ ಐತಿ ಅದ್ರೊಳಗೆಲ್ಲ. ಹೇಳಿ.
ಇಲ್ಲ ಇದಾವೆ, ಅದು ಭಾಳ ಈಗ ಹೇಳ್ತೀನಿ ನಿಮ್ಗೆ.
ಭಾಳ ಹೇಳುವಂಥದ್ದಿಲ್ಲ ಅಂದ್ರೆ ಲಿಖಿತ ಒಳಗೆ ಅದು ಕಾಪಿ ಕೊಡ್ತೀನಿ ಸರ್.
ಅಂತ ಕೆಟ್ಟ ಶಬ್ದಗಳನ್ನು ಒಯ್ದಾರೆ, ಅದು ತೋಲಕ್ಕಾಗೋದಿಲ್ಲ.
ಇಲ್ಲ, FIR ಕಾಪಿನೇ ಕೊಡ್ತಾರ್ರಿ ಸರ.
FIR copy ಕೊಡ್ತಾರಲ್ಲ ಓದ್ತಾರೆ.
ಸರ
ಸರ್,
ಹರಾಮಖೋರರು ಇಲ್ಲ, ಒಂದು ಶಾರ್ಟ್ ಒಳಗೆ ಹೇಳ್ತೇವೆ
ಇಲ್ಲ ಇಲ್ಲ, FIR ಕಾಪಿನೇ ಕೊಡ್ತಾರೆ.
ಓದಿ ಬಿಡ್ರಿ, ಓದಿ ಬಿಡ್ರಿ ಅದನ್ನ. ನಾ ಓದೇ ಬಿಡ್ತಾರಲ್ಲ, ಏನು ತಪ್ಪೈತೆ?
ಓದಿ.
ಅವ್ರು ಹೇಳಿದ್ದನ್ನ ಹೇಳಕ್ಕೆ ತಪ್ಪ.
ದಿನಾಂಕ 4/3ರಂದು ವಿಜಯಪುರ ನಗರದಲ್ಲಿ ಶುಭಂ ವಾಡೇಕರ್, ಗಣೇಶ್ ವಾಡೇಕರ್, ಜನತಾ ಸೇವಾ ಸಂಘ ಅದ ನಿಮ್ಮ ಕಡೆ.
ಬಿಡ್ರಿ.
ಈಗ ನೀವು ಕೇಳಿದ್ದದು ಒಂದೇ ಹೇಳ್ತೀನಿ ನೋಡ್ರಿ. ಇವ್ರ ಹರಾಮ್ಖೋರರು, ತಾಯಿಗಂಡ್ರು, ನಮ್ಮಕ್ಕನ ಹರಾಮಿಗಳು, ಸುವರ್ ಕಾ ಬಚ್ಚ ಅಂತ ಬೈದಾಡುತ್ತಾ ಅಲ್ಲದೆ ಅಗರ್ ಮೇರೆ ಹಾತ್ ಮೇ, ಇದು ವೆರಿ ನೀವು ನೋಟ್ ಮಾಡಬೇಕು, ಅಗರ್ ಹಾತ್ ಮೇ ಮಿನಿಸ್ಟರ್ रहता तो, होम मिनिस्टर रहता तो मैं घर को घुस के एनकाउंटर करके एक भी पाकिस्तानी घर से बाहर आने तक भारत माता की जय, भारत माता की छत्रपति शिवाजी की जय करता था.
ಹಾಂ, ಡೇಂಜರ್.
ಅದು ಏನು ಇದು ಎನ್ಕೌಂಟರ್ ಮಾಡೋದಂದ್ರೆ ನಿಮ್ಗೆ ಗುರ್ತದ ಎಷ್ಟು ಒಂದು ಅಪರಾಧದ ಇದು ಅದು ಹಾಕಿದ್ರೆ. ಮತ್ತು ಅವ್ರು ಯಾವಾಗ ಎನ್ಕೌಂಟರ್ ಮಾಡೋದಕ್ಕೆ ತಯಾರದಾರಂದ್ರೆ ಅವ್ರ ಕಡೆ ಆಯುಧನೂ ಸಾಕಷ್ಟು ಆಯುಧಗಳೂ ಇರಬೇಕು.
ಇಲ್ಲಿ ವೆಪನ್ಸ್ ಆಕ್ಟ್ ಇದು ಉಲ್ಲಂಘನೆ ಮಾಡ್ದಂಗೆ ಈಗ ವೆಪನ್ಸ್ ಆಕ್ಟ್ ಉಲ್ಲಂಘನೆ ಮಾಡ್ದ ಒಬ್ಬ ಜವಾಬ್ದಾರಿ ಶಾಸಕರೊಬ್ರು ಆರ್ಮ್ಸ್ ಆಕ್ಟ್, ವೆಪನ್ಸ್ ಆಕ್ಟ್ ಒಳಗೆ ಯಾರು ಮಾತಾಡ್ಬೇಕು ಇದ್ರ ಬಗ್ಗೆ ಅನ್ನೋದು ಅದರಲ್ಲಿ ಅದು ಇದು ಇದೆ ಅದು.
ಹಾಂ ಹಾಂ ಆರ್ಮ್ಸ್ ಆಕ್ಟ್ ಒಳಗೆ ಆರ್ಮ್ಸ್ ಆಕ್ಟ್ ಮತ್ತು ಅವ್ರು ಯಾವ ಥರ ಮಾತಾಡ್ತಾರೆ ನಿಮಗೆಲ್ಲ ಗುರ್ತಿದ್ದಿದ್ದದ. ಅದು ಮಾತಾಡೋದು ನಮ್ಮ ದೇಶದ ಸಂಸ್ಕೃತಿ, ವಿಶೇಷವಾಗಿ Bijapur ನಗರದ ಒಳಗೆ ಏನು ಹಿಂದೂ ಮುಸ್ಲಿಮದ ಐಕ್ಯತೆ, ಒಂದು ಸಹೋದರದ ಒಂದು ಏನು ಭಾವನೆ ಇದೆ, ಅದು ಧಕ್ಕೆ ಆಗ್ಲಾಗ್ತದೆ. ಅದು ನಮ್ಗೆ ಎಷ್ಟು ಇದು ಅದ, ಅದು ಅಷ್ಟು ನಿಮಗೂ ತೊಂದರೆ ಆಗ್ತದೆ.
ನೀವು किसे पैदा हुए, किसे ये करे, बोलो बोलो, किसे पैदा हुए करे, बोलो.
ನಮ್ಮ ಯಾರಿಗೆ ಹುಟ್ಟಿರಿ ಅಂತ ಕೇಳೋದು, ಅವು ಚಿನ್ನಾಲ್ಗೆ ಪಾಲ್ಗೆ ಹಿಂಗೆ ಮಾತಾಡೋದು. ಇದು ಆದಿಲ್ ಶಾಹಿ ಕಾ ಬಾಪ್ ಹೋ, ಆದಿಲ್ ಶಾಹಿ ಕಾ ಬಾಪ್ ಅಂತಂದ್ರೆ ಇದರ ಅರ್ಥ ಏನು? ನೀವು ಏನು ಹೇಳ್ಬೇಕು ಅನ್ನಿಸ್ತೀರಿ? ಆದಿಲ್ ಶಾಹಿ ಅವ್ರದ್ದು ಏನು ಕಾಂಟ್ರಿಬ್ಯೂಷನ್ ನಿಮ್ಗೆ ಗೊತ್ತದೋ? 200 ಸಾಲ, 200 ವರ್ಷ ಅವರು ಇದಕ್ಕೆ Bijapur ಸುಭಾ ಅಂತೇಳಿ ಅವ್ರು ಎಷ್ಟು ಓದ್ಯಾರೋ ಇಲ್ಲೋ, ಸುಮಾರು 200 ವರ್ಷ ಆದಿಲ್ ಶಾಹಿಗಳು 7 ಅರಸರ ಆಳಿದ್ರೆ ಈ 200 ವರ್ಷ ಒಳಗೆ ಒಂದು ಹಿಂದೂ ಮುಸಲ್ಮಾನ್ ಗಲಭೆ ಆಗಲಿಲ್ಲ. ಸಿಯಾ ಸುನ್ನಿ ಮುಸ್ಲಿಂ ಗಲಭೆ ಆಗಿರ್ಬೋದು, ರಾಜ ಅಣ್ಣತಮ್ಮರದ ಗಲಭೆ ಆಗಿರ್ಬೇಕು. ಆದ್ರೆ ನೀವು ಹಿಸ್ಟ್ರಿ ತೆಗೆದು ನೋಡ್ರಿ, ಹಿಂದೂ ಮುಸಲ್ಮಾನ್ ಗಲಭೆ ಅಂತ ರಾಜರು ಇಲ್ಲಿ ಆಳ್ಯಾರ. ಅವ್ರ ಧರ್ಮ ಬೇರೆ ಇರೋದ್ರಿಂದ ಅವ್ರು ಇದಿಲ್ಲ, ಅವ್ರು ಮಾಡಿ ಹೋದ, ಅವ್ರು ಬಿಟ್ಟು ಹೋದ ಕುರುಹುಗಳು ನಮಗೆ ಮೇಂಟೈನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಬಸವನಗೌಡ್ರಿಗೆ ಮೇಂಟೈನ್ ಮಾಡೋದಾಗ್ಲ ಈ ಹಿಸ್ಟ್ರಿ ಹೋದು ಧೈರ್ಯ ಇಲ್ಲ ಅವ್ರಿಗೆ. ಈ ದೇಶ ಒಳಗೆ ಎಷ್ಟು ಮಂದಿ ಮುಸ್ಲಿಂ ರಾಷ್ಟ್ರ ಆಳ್ಯಾರ, ಅವ್ರು ಏನೂ ತೊಗೊಂಡು ಹೋಗಿಲ್ಲ, ಎಲ್ಲ ಈ ಬಿಟ್ಟೆ ಹೋಗ್ಯಾರ.
ಯಾರು ಬ್ರಿಟಿಷರು ಇಲ್ಲಿಂದ ಲೂಟಿ ಮಾಡ್ಕೊಂಡು ಹೋದ್ರೋ ಇವತ್ತವ್ರು ನಾವು ಇದು ಮಾಡ್ಕೊತ ಕೂತೇವೆ, ಗುಣಗಾನ ಮಾಡ್ಕೊತ ಕೂತೇವೆ. ಅಂಥ ಸ್ಥಿತಿಯಲ್ಲಿ ನಗರ ಶಾಸಕರು ತಮ್ಮ ಡ್ಯೂಟೀಸ್, ತಮ್ಮ ಕರ್ತವ್ಯವನ್ನು ಅರಿವಾಗಲಿ ಅಂತ ಹೇಳಿ ನಾವು ಕಂಪ್ಲೇಂಟ್ ಕೊಟ್ಟೆವು. ಅದೆಲ್ಲ ನಿಮಗೆ ಗುರುತಾಗಬೇಕು. ಯಾಕಂದ್ರೆ ನೀವೇ ನಿಮ್ದು you are the fourth leg of our democracy, ನಾಲ್ಕನೇ ಕಂಬಿದ್ದಂಗೆ ನೀವು ನಮ್ಮ ಪ್ರಜಾಪ್ರಭುತ್ವದ. ನೀವೇನು ಹಾಂ ಅಬೂಬಕರ್ ಕಲಾದ್ಗಿ ಬರಲಿಲ್ಲ, ಅವ್ರಿಗೊಂದು ಕೆಲಸದ ಅಂತೇಳಿ ಏನೋ ಪಾಪ ಇದಕ್ಕೆ ಹೋಗ್ಯಾರ ಮಾಡ್ಯಾರ.
ಸರ್, ಈಗ ಬೈಯೋದಕ್ಕೆ ಎರಡು ಇದು ಇದೆ ಸರ್. ಒಂದು ಮುಸ್ಲಿಮರಿಗೆ ಬೈಯೋದು ಆದ್ರೆ ಅದು ತಪ್ಪು. ಇನ್ನೊಂದು ಪಾಕಿಸ್ತಾನ ಮತ್ತು ದೇಶದ್ರೋಹಿಗಳನ್ನ ಬೈಯೋದು ಅದು ಒಂದು ಭಾಗ.
We don't.
ಈಗ ಅವರು ಯಾವುದನ್ನ ನೀವು FIR ನಲ್ಲಿ ಇದನ್ನ ಯಾವುದನ್ನು ಉಲ್ಲೇಖಿಸಿಲ್ಲ ಅಂದ್ರೆ ಹರಾಮ್ಕೋರ್ ಅಂದಿದ್ದು ಮುಸ್ಲಿಮರಿಗ ಅಥವಾ ಪಾಕಿಸ್ತಾನದವ್ರಿಗ ಅಥವಾ ಭಯೋತ್ಪಾದಕರಿಗ ಅಥವಾ ಇವತ್ತು ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಯಘೋಷ ಹಾಕಿದ್ರಲ್ಲ ಅವ್ರ ಪರನ, ಯಾರು ಬಾಂಬ್ ಇಡ್ತಾ ಇದಾರಲ್ಲ ಅವ್ರ ಪರನ ಅನ್ನೋದು ಯಾವುದು ಅಲ್ಲಿ
ಮುಸ್ಲಿಮ್ಗಳು.
ಇಲ್ಲ ಇಲ್ಲ ಇಲ್ಲ, ಅದು ನೋಡಿ ನಾನು ನಿಮ್ಗೆ ಹೇಳ್ತೇನೆ, FIRದಲ್ಲಿ ಎಲ್ಲನೂ ಮಾಡಲಿಕ್ಕೆ ಆಗಲ್ಲ.
ಭಾಷಣದಲ್ಲಿ ಉಲ್ಲೇಖ ಆಗಿಲ್ಲ.
ಅದು ಸುಮಾರು ಒಂದು ತಾಸು ಮಾತಾಡಿದ್ದಾರೆ. You cannot narrate the whole one.
case ಅಧಿಕೃತ ಕೇಸ್ ದಾಖಲು ಮಾಡ್ತಿದ್ದಾರೆ.
ನಾನು ಹೇಳ್ತೀನಿ, ನೀವು ಹೇಳಿದ್ದೆ ಅಲ್ಲಿದ್ದು ನೀವು ಸಂದರ್ಭ ನೋಡಿದ್ರಲ್ಲ, ಅದು ಸಂದರ್ಭ ನೋಡಿದ್ರೆ ನಿಮಗೂ ಅನ್ನಿಸ್ತದೆ.
ಮುಸ್ಲಿಮ್ಗೆ ಬೈದಾರೆ.
ನಮ್ಗೆ ಹೆಂಗೆ ಅನ್ಸಲ್ಲ, ಇವರು ಮುಸ್ಲಿಂ, ಅಲ್ಲಿ ಯಾವ್ದು ದೇಶದ್ರೋಹಿ ಬಂದಿದ್ರು ಸರ್? ಅಲ್ಲಿ ಯಾವ ಪಾಕಿಸ್ತಾನದವ್ ಬಂದಿದ್ದ? ಯಾವ ದೇಶದ್ರೋಹಿ ನಮ್ಮೊಳಗೆ
ನನ್ನ ಪ್ರಶ್ನೆ ಅದಲ್ಲ ಸರ್. ನನ್ನ ಪ್ರಶ್ನೆ ಇರೋದು, ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ ಒಂದು ಸಮುದಾಯವನ್ನ ನಿರ್ದಿಷ್ಟವಾಗಿ ಟಾರ್ಗೆಟ್
ಏನು ಜರೂತೇನು?
ಹೌದು,
ಮಾಡಿ ಮಾತಾಡಿದ್ರು ಅನ್ನೋದು ಬೇರೆ, ಅಥವಾ ಈ ದೇಶದ ದ್ರೋಹಿಗಳು ಭಯೋತ್ಪಾದಕರ ಬಗ್ಗೆ ಮಾತನಾಡಿರೋದು ಆ ಪದ ಬಳಸಿರೋದು ಬೇರೆ. ಅದು ಕನ್ಫ್ಯೂಸ್ ಆಗ್ಬಾರ್ದು ಅಂತ ಅಲ್ಲಿ ಬಹಳ ಸೂಕ್ಷ್ಮ ವಿಚಾರ ಇದು ಅಂತ.
ಇಲ್ಲ ಇಲ್ಲ,
ಸಮುದಾಯಕ್ಕೆ ಬೈದಾರೆ.
ಇಲ್ಲ, ಒಂದು ಸರ ಅದ್ರ
ಸಮುದಾಯ, ಒಂದು ಸಮುದಾಯಕ್ಕೆ ಬೈದಾರೆ,
ಆಮೇಲೆ ಅವರು ಭಯೋತ್ಪಾದಕರಿಗೆ ಏನಾದರೂ ಬೈದಿದ್ರೆ ಅದಕ್ಕೆ ನಮ್ಮದು ಬೆಂಬಲಿದೆ.
ಬಗ್ಗೆ ಇಲ್ಲ,
ಬೆಂಬಲದ
ಮತ್ತೆ ಇಲ್ಲ
ಅದು ಆ ಸೂಕ್ಷ್ಮ ವಿಚಾರ
ಅದೇ
ನ್ಯಾಚುರಲ್.
ಇಲ್ಲ, ಇನ್ನೊಂದು
ಅವರು ದೇಶದ್ರೋಹಿಗಳಿಗೆ ಬೈದಿದ್ರೆ, ಭಯೋತ್ಪಾದಕರಿಗೆ ಬೈದಿದ್ರೆ ಅವರು ಅದಕ್ಕೆ ನಮ್ಮದು ಬೆಂಬಲಿದೆ. ಮತ್ತು ಈಗಾಗಲೇ ಅದು ಮೊನ್ನೆ ನಡೆದ ಘಟನೆ ಬಗ್ಗೆ ಅರೆಸ್ಟ್ ಮಾಡಿದ್ದಾರೆ. ಅವ್ರಿಗೆ ಇನ್ನೂ ಗರಿಷ್ಠ ಮಟ್ಟದ ಶಿಕ್ಷೆ ಕೊಡಲಿಕ್ಕೂ ಕೂಡ ನಾವು ಒತ್ತಾಯ ಮಾಡ್ತೀವಿ.
ಅಲ್ಲ. ಈಗ ಅವ್ರು ಬೈದಿರೋದು ಅದೇ ಉದ್ದೇಶಕ್ಕನ ಅಥವಾ ಇಲ್ಲಿ ಮುಸ್ಲಿಮ್ರನ್ನ
ಇಲ್ಲ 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 ಇಲ್ಲ, ನಿನ್ನೆ ನಡೆದಂಥ
ಇದು
ಇಲ್ಲ ಇಲ್ಲ, ಅವ್ರು ಬೈದಿದ್ದೆ ಸಮುದಾಯಕ್ಕೆ.
ಮುಸ್ಲಿಂ ಸಮುದಾಯಕ್ಕೆ.
ಸಮುದಾಯ?
ಇಲ್ಲ ಸರ, ಅದು ಏನಾಗ್ಯದಂದ್ರೆ ಪೊಲೀಸ್ ಅಧಿಕಾರಿಗಳು.